Hello, welcome to our minivlog. ಯಾರು ಮೇಲೆ ಕೆತ್ಬಿಡಿ, ವಿಡಿಯೋನ ಫುಲ್ ನೋಡಿ. ಇವತ್ತು ನಾನು ನಮ್ಮ ಅತ್ತೆ ಟ್ಯಾಬ್ಲೆಟ್ ಖಾಲಿಯಾಗಿತ್ತು, ಸೊ ಟ್ಯಾಬ್ಲೆಟ್ ತರೋಣ ಅಂತ ಮೆಡಿಕಲಿಗೆ ಹೋಗಿದ್ದೆ. ಸೊ ಮೆಡಿಕಲಾಗಿ ಟ್ಯಾಬ್ಲೆಟ್ ತಗೊಂಡು, ಹಾಗೆ ಹಾಲು ಖಾಲಿಯಾಗಿತ್ತು ಮನೆಗೆ, ಹಾಲು ಸ್ವಲ್ಪ ಮೊಸರು ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ ನಾನು, ನಮ್ಮ ಚಿನ್ನಿ. ನೆಕ್ಸ್ಟ್ ಮನೆಗೆ ಬಂದಿದ್ದೆ, ಅವಳಿಗೆ ಹಾರ್ಲಿಕ್ಸ್ ಮಾಡಿಬಿಟ್ಟು ಅವಳಿಗೆ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಅವಳ ಸ್ಕೂಲಿಗೆ ಬಿಟ್ಟು ಮನೆಗೆ ಬಂದು ಬಂದೆ. ಅಲ್ಲಿ ನಮ್ಮಣ್ಣ ಸ ಒಂದು ಜೋಕ್ ಕೇಳ್ತಾ ಇದ್ದ. ನಮ್ಮ ವಿಶ್ವಣ್ಣನ ಜೋಕ್ ಕೇಳೋಕ್ಕೆ ಒಂಥರ ಖುಷಿ ಖುಷಿ. ನಮ್ಮಣ್ಣಂದು ಒಂದೆರಡು ಜೋಕ್ ಕೇಳ್ಕೊಂಡು ಮನೆಗೆ ಬಂದೆ. ನೆಕ್ಸ್ಟು ಅವಳನ್ನ ಮಧ್ಯಾಹ್ನ ಸ್ಕೂಲಿಂದ ಕರ್ಕೊಂಬಂದೆ. ಇದು ಈವ್ನಿಂಗ್ ವೀಡಿಯೋ. ಈವ್ನಿಂಗ್ ಅವಳಿದ್ದಿಂದ ಸ್ವಲ್ಪ ನನ್ನ ಜೊತೆ ತಪ್ಕೊಂಡು ಆಮೇಲೆ ಅವಳು ಫ್ರೀಯಾಗಿ ಆಡ್ತಾಳೆ. ಚಾಕ್ಲೇಟ್ ಬೇಕಮ್ಮ ಅಂತ ಅಂದ್ಲು ಅವಳು. ಸೊ ಅವಳಿಗೆ ನಾನು ಚಾಕ್ಲೇಟ್ ಕೊಡ್ಸ್ಕೊಂಬರೋಣ ಅಂತ ಹೋದೆ. ಅಲ್ಲಿ ಈತ ನಮ್ಮ ಅಣ್ಣ ಸಿಕ್ಕಿದ್ದ, ಅವನ ಜೊತೆ ಒಂದು ಸ್ವಲ್ಪ ಮಾತಾಡಿ ಹಾಗೆ ಅವಳಿಗೆ ಸ್ವೀಟ್ ಕೊಡಿಸ್ಕೊಂಡು ರಿಟರ್ನ್ ಮನೆಗೆ ಬಂದು, ನಾನು ನಿನ್ನೆ ತಲೆ ಸ್ನಾನ ಮಾಡಿದ್ನಲ್ಲ, ಸೊ ಅದಕ್ಕೆ ತಲೆಗೆ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನಾನು ಹಚ್ಚೋದು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ. ನನಗೆ ತಲೆಗೆ ಎಣ್ಣೆ ಹಚ್ಚಲಿದ್ರೆ ಏನೋ ಒಂಥರ ತಲೆನೋವು. ಸೊ ಈವ್ನಿಂಗು ನಮ್ಮ ಅತ್ತೆನ ನೋಡೋಕ್ಕಂತ ನಮ್ಮ ಅಜ್ಜಿ ಹಾಗೆ ಅವ್ರ ಮಗಳು, ನಮ್ಮ ದೊಡ್ಡಮ್ಮ ಬಂದಿದ್ದರು. ಸೊ ನಾನು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿದೆ, ತಿನ್ಕೊತ ಹಂಗೆ ಮಾತಾಡ್ಕೊತ ಇದ್ವಿ. ಇದಿತ್ತು ಇವತ್ತು ಮಿನಿ.